For latest cantonment news updates, subscribe to C N T News and click bell icon to get regular updates.
ಅಲ್ಲ, ಈಗ ತಾಲೂಕು ಆಡಳಿತ ಜಿಲ್ಲಾಡಳಿತ ಸತ್ತೋಗಿ ಎಷ್ಟೋ ದಿನಗಳಾಗಿದೆ, ಸತ್ತೋಗಿದೆ. ತಾಲೂಕು ಆಡಳಿತ ಜಿಲ್ಲಾಡಳಿತ ಸತ್ತೋಗಿದೆ, ಅದ್ರ ಬಗ್ಗೆ ಬೇಡ. ಆದ್ರೆ ನಾನು ಇವತ್ತು ಕಳೆದ ನಾಲ್ಕೈದು ತಿಂಗಳಿಂದ ಕೂಡ ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ಥಾಪನೆ ಮಾಡಿದ್ರು. ಯಾರು ಸ್ಥಾಪನೆ ಮಾಡಿದ್ರು, ಅಲ್ಲಿ ಗಲಾಟೆಗಳಾಯ್ತು, ಅದೆಲ್ಲ ಆಯ್ತು. ಮತ್ತೆ ನಮ್ಮ ಎಲ್ಲಾ ಸಂಘಟನೆಗಳು ಕೂಡ ಕಳೆದ ಮೂರು ತಿಂಗಳಿಂದ ಇವರಿಗೆಲ್ಲ ಗಡುವು ಕೊಟ್ಟಿದ್ರು, ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ನೀವು ಇದನ್ನ ಬಟ್ಟೆ ತೆರವುಗೊಳಿಸಬೇಕು, ಅಲ್ಲಿ ಸ್ವಲ್ಪ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸಿ ನೀವು ಅದನ್ನ ತೆರವುಗೊಳಿಸಿ ಇದೆಲ್ಲ ಹೇಳಿದ್ರು. ಅವರು ಯಾರು ಕೂಡ ತಾಲೂಕು ಆಡಳಿತ ಆಗಲಿ ಜಿಲ್ಲಾಡಳಿತ ಆಗಲಿ ಯಾರು ಕೂಡ ಅದ್ರ ಮುಂದೆ ಬಂದಿಲ್ಲ. ನಾನು ಇಷ್ಟೇ ಹೇಳ್ತೇನೆ, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನಪ್ರಿಯ ಶಾಸಕರು, ಮಾನ್ಯ ಮಂತ್ರಿಗಳು ಐದು ನಿಮಿಷ ಕೆಲಸ, ಐದು ನಿಮಿಷ ಇಷ್ಟೆಲ್ಲ ರಾದ್ಧಾಂತ ಎಲ್ಲಿಂದನೋ ಸಂಘಟನೆಗಳು ಬಂದು ಅಥವಾ ನಮ್ಮ ಇರ್ತಕ್ಕಂಥ ಸಂಘಟನೆಗಳು ಇವತ್ತು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಗೆ ಇವತ್ತು ನಾವು ಹೋಗಿದ್ದೀವಿ ಅಂದ್ರೆ, ಬಹುಶಃ ಇದು ಎಲ್ಲೋ ಒಂದ್ ಕಡೆ ಆ, ನಮ್ಮ ಶಾಸಕರಿಗೆ ಸಚಿವರಿಗೆ ಸ್ವಾರ್ಥ ಇದೆ ಅನ್ನುವಂಥದ್ದನ್ನ ನನ್ನ ನನಗೆ ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಶನ್, ನನಗಿರ್ತಕ್ಕಂಥ ಇನ್ಫಾರ್ಮೇಶನ್ ಇವರ ಸಹೋದರರಾದಂತ ಬಾಲಾಜಿ ಅವರು, ನೀವು ಬಟ್ಟೆ ಕೊಳಕು ಬಟ್ಟೆ ಅಂತ ತೆರವುಗೊಳಿಸೋದಲ್ಲ, ವಿಗ್ರಹನೇ ತೆರವುಗೊಳಿಸ್ಬೇಕು ಅಲ್ಲಿಂದ ಅನ್ನುವಂಥದ್ದನ್ನ ಇಂದಿನ ಡಿ ಡಿ ಪಿ ಐಗೆ ಇವರು ಪ್ರತಿದಿನ ಬೆಳಗಾದ್ರೆ ಫಸ್ಟ್ ಫೋನ್ ಅವ್ರಿಗೆ ಮಾಡ್ತಾ ಇದ್ದಿದ್ರು, ಯಾರು ನಮ್ಮ ಸಚಿವರ ಸಹೋದರರು. ಆದ್ರೆ ಈಗೆಲ್ಲ ಇವ್ರ ಮನಸ್ಥಿತಿ ಇದ್ದಾಗ ಎಲ್ಲಿಂದ ತೆರವುಗೊಳಿಸ್ತಾರೆ? ಇದು ಐದ್ ನಿಮಿಷ ಕೆಲಸ. ಐದ್ ನಿಮಿಷ ಆ ಸಂಘಟನೆಗಳಲ್ಲಿರ್ತಕ್ಕಂಥ ಪ್ರಮುಖರನ್ನೆಲ್ಲರನ್ನು ಕರೆದು, ನೋಡಪ್ಪ ನಮಗೂ ಕೂಡ ಆ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಇದೆ, ನಮ್ಮ ದೇಶದಲ್ಲಿ ವಿರೋಧ ಪಕ್ಷದ ನಾಯಕರು ಕೂಡ ಅದೇ ಜಪ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಕೂಡ ಅಂಬೇಡ್ಕರ್ ಬಗ್ಗೆ ಬಗ್ಗೆನೇ ನಾವು ಜಪ ಮಾಡ್ತಾ ಇದ್ದೀವಿ, ನಮಗೂ ಕೂಡ ಅಭಿಮಾನ ಇದೆ. ನೀವು ಐದ್ ನಿಮಿಷ ಕೆಲಸ ನೀವು ಹೋಗಿದ್ರೆ, ಆದ್ರೆ ನಿಮ್ಮ ಸಹೋದರರು ಈ ರೀತಿ ಹೇಳ್ತಾ ಇರೋದ್ರಿಂದ ನಮ್ಗೆಲ್ಲೋ ಒಂದ್ ಕಡೆ ಅನುಮಾನ ಬರ್ತಾ ಇದೆ, ನಿಮ್ಗೆ ಇಚ್ಛಾಶಕ್ತಿ ಇಲ್ಲ, ಒಳಗ್ ಬಟ್ಟೆಯಲ್ಲಿ ಇದ್ರೂ ಪರವಾಗಿಲ್ಲ, ಅದಾಗೆ ಇರ್ಲಿ, ಜಮೀನ್ ನಿಮ್ದ, ಜಮೀನ್ ನಿಮ್ದಲ್ಲ, ಸರ್ಕಾರಿ ಶಾಲಾ ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗ ಅದು. ಆಯ್ತು, ಈಗ ಯಾರೋ ಬಂದು ಅಂಬೇಡ್ಕರ್ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದರೆ ತಪ್ಪೇನಿದೆ? ತಪ್ಪೇನು ಇಲ್ಲ. ನೀವು ಅದಕ್ಕೆ ಯಾಕೆ ಕೊಳಕ್ ಸುದ್ದು ನೀವು ಬಟ್ಟೆಗಳು ಸುತ್ತಿ ಇವತ್ತು ಪೊಲೀಸರನ್ನ ಕಾವಲು ಹಾಕಿರ್ತಕ್ಕಂಥದ್ದು ಯಾಕೆ? ಐದ್ ನಿಮಿಷ ಕೆಲಸ. ನಾನು ಈಗಲೂ ಕೂಡ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಮಂತ್ರಿಗಳು ಮನಸ್ಸು ಮಾಡಿದ್ರೆ ನಾಳೆ ಬೆಳಗ್ಗೆ ಸಂಘಟನೆ ಯಾರ್ಯಾರ ಸಂಘಟನಾ ಪ್ರಮುಖರು ಇದಾರೆ ಅವರೆಲ್ಲರಿಗೂ ಕರೆಸಿ ಎಲ್ಲರ ಸಮ್ಮುಖದಲ್ಲಿ ನೀವು ಆ ಆ ಕೊಳಕು ಬಟ್ಟೆಯನ್ನು ಸುತ್ತಿದ್ದಾರೆ ಆ ತೆಗೆಸಿ ಅದನ್ನ ನೀರಲ್ಲಿ ವಾಶ್ ಮಾಡಿ ನೀವೊಂದು ಗಾರ್ಲೆಂಡ್ ಮಾಡಿ ಬಂದ್ರೆ ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಐದೇ ನಿಮಿಷ ಕೆಲಸ. ನೀವೆಲ್ರಿಗೂ ಆ ಸಂಘಟನೆಗಳು ಯಾರ್ಯಾರಿದ್ದಾರೆ ಪ್ರಮುಖರು ಎಲ್ರಿಗೂ ಕರೆಸಿ ಕರೆಸಿ ನಿಮ್ಗೆ ಒಂದು ಒಳ್ಳೆ ಗೌರವ ಬರುತ್ತೆ, ಒಳ್ಳೆ ಹೆಸರು ಬರುತ್ತೆ. ಮಾಡಿ ಆ ಕೆಲಸ ಮಾಡಿ. ಇಷ್ಟೆಲ್ಲ ಗಲಾಟೆಗಳು, ಅವ್ರದ್ದು ಎಲ್ಲೋ ಹೋಗೋದು, ರಸ್ತೆ ತಡೆ ಮಾಡೋದು, ನಾವೆಲ್ಲೋ ಕೆರೋಸಿನ್ ಪೆಟ್ರೋಲ್ ಹಾಕೊಂತೀವಿ ಅನ್ನೋದು ಯಾಕೆ ಬೇಕಿದೆಲ್ಲ? ಅಂಬೇಡ್ಕರ್ ಇವತ್ತು ನಾವು ಬದುಕನ್ನ ಕಟ್ಕೊಂಡು ನಾವು ಬದುಕ್ತಾ ಇರ್ತಕ್ಕಂಥದ್ದು ಒಬ್ಬ ಅಂಬೇಡ್ಕರ್ ಇಂದ. ಐದೇ ನಿಮಿಷ ಕೆಲಸ, ಮಂತ್ರಿಗಳು ಮನಸ್ಸು ಮಾಡಿದ್ರೆ ಐದೇ ನಿಮಿಷ ಕೆಲಸ, ಆ ಕೆಲಸವನ್ನ ಮಾಡ್ಲಿ, ಆ ಕೆಲಸವನ್ನ ಮಾಡ್ಲಿ ಅಂತ ನಾನು ಒತ್ತಾಯ ಮಾಡ್ತೇನೆ.